ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಗಡಿ ಸಂಘರ್ಷ ಇತ್ಯರ್ಥಕ್ಕೆ ಭಾರತ ಚೀನಾ ಮಾತುಕತೆ. ಕಜಕಿಸ್ತಾನದಲ್ಲಿ ನಡೆದ SCO ಶೃಂಗದಲ್ಲಿ ಕೇಂದ್ರ ಸಚಿವ ಎಸ್ ಜೈಶಂಕರ್ ಭಾಗಿ. ಆಡಳಿತಕ್ಕೆ ಚುರುಕು ಮುಟ್ಟಿಸಲು ಎಂಟು ಒಂಬತ್ತಕ್ಕೆ ಸಿಎಂ ಸಭೆ. ಇಪ್ಪತ್ತೆಂಟು ಇಲಾಖೆಗಳ ಕಾರ್ಯವೈಖರಿ ಬಗ್ಗೆ ಜಿಲ್ಲಾಮಟ್ಟದ ಎಲ್ಲಾ ಅಧಿಕಾರಿಗಳ ಜತೆ ಸಿದ್ದರಾಮಯ್ಯ ಚರ್ಚೆ. ರಾಜಧಾನಿಯಲ್ಲಿ ಹೆಚ್ಚುತ್ತಿರುವ ಡೆಂಘಿ ಪ್ರಕರಣ, ಮೊದಲ ಸಲದ ನಿರ್ಲಕ್ಷ್ಯಕ್ಕೆ ಐವತ್ತು ರೂಪಾಯಿ, ಎಚ್ಚೆತ್ತುಕೊಳ್ಳದಿದ್ದರೆ ದಿನಕ್ಕೆ ಹದಿನೈದು ರೂಪಾಯಿಯಂತೆ ದಂಡ: ಬಿಬಿಎಂಪಿ. ಕೋರ್ಟ್ನಲ್ಲಿ ಕೂಗುವ ಪದ್ಧತಿ ಬದಲು, ಪೂರ್ವ ಪ್ರತ್ಯಯವಿಲ್ಲದೆ ಹೆಸರು ಕೂಗಿ ಮುಜುಗರ ಮಾಡುವಂತಿಲ್ಲ: ಸರ್ಕಾರ. ಹದಿನೇಳು ವರ್ಷ ಬಳಿಕ ದೇಶಕ್ಕೆ ಬಂತು ಟಿ ಟ್ವೆಂಟಿ ಕಪ್, ಗೆದ್ದು ಐದು ದಿನ ಬಳಿಕ ಭಾರತಕ್ಕೆ ಬಂದಿಳಿದ ರೋಹಿತ್ ಪಡೆ, ದೇಶದೆಲ್ಲೆಡೆ ಸಂಭ್ರಮದ ವಾತಾವರಣ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದಲ್ಲಿ ಸಬ್ ರಿಜಿಸ್ಟ್ರಾರ್ ಕಚೇರಿಗಳು ಹಾಗೂ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಪಾರದರ್ಶಕತೆಗೆ ಕ್ರಮ, ಸಬ್ ರಿಜಿಸ್ಟ್ರಾರ್ ವರ್ಗಾವಣೆಗೆ ಕೌನ್ಸೆಲಿಂಗ್, ಸಂಪುಟ ತೀರ್ಮಾನ. ಐದು, ಎಂಟು, ಒಂಬತ್ತನೇ ತರಗತಿಗೆ ಪಬ್ಲಿಕ್ ಪರೀಕ್ಷೆ ಇಲ್ಲ, ಬ್ಯಾಗ್ ಹೊರೆ ತಪ್ಪಿಸಲು ಕ್ರಮ. ಫಸಲ್ ಬಿಮಾ ಯೋಜನೆಗೆ ಬೆಳೆಯನ್ನು ನೋಂದಾಯಿಸಿ, ಪ್ರಕೃತಿ ವಿಕೋಪದ ನಷ್ಟ ಭರಿಸಲು ಸರ್ಕಾರದ ಕ್ರಮ, ಸದ್ಬಳಕೆಗೆ ರೈತರಲ್ಲಿ ಅಧಿಕಾರಿಗಳ ಮನವಿ. ಉಡುಪಿಯಲ್ಲಿ ಧಾರಾಕಾರ ಮಳೆ, ಪ್ರವಾಹ ಸ್ಥಿತಿ. ಇಂದು ಭಾರತ ದಕ್ಷಿಣ ಆಫ್ರಿಕಾ ಮಹಿಳೆಯರ ಮೊದಲ ಟಿ ಟ್ವೆಂಟಿ.